ಸರ್, ಈಗ ನಿನ್ನೆ ಸಿಎಂ ಭೇಟಿ ಮಾಡಿದ್ರಿ, ಆ, ಏನು ಏನು ವಿವರಣೆ ಕೊಟ್ರಿ ಅಂತ ಸರ್?
ನಿನ್ನೆ ಸಿ ಎಂಗೆ ಭೇಟಿ ಮಾಡಿ ನನ್ನ ಮೇಲೆ ಏನು ಆರೋಪ ಬಂದಿತ್ತು, ನನ್ನ ಮೇಲೆ ಆರೋಪ ಬಂದಿಲ್ಲ, ಈ ಮಾಧ್ಯಮದವರು ಸೃಷ್ಟಿ ಮಾಡಿರೋದು. ಎಲ್ಲೂ ಬಿ ಆರ್ ಪಾಟೀಲ್ ಅವರು, ಜಮೀರ್ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಅವರು ನನ್ನ ಮೇಲೆ ನೇರವಾಗಿ ಏನೂ ಆರೋಪ ಮಾಡಿಲ್ಲ. ಅವ್ರೇನಂತ ಮಾತಾಡಿದ್ರು ಮೊನ್ನೆನೂ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ನಾನು ಅವ್ರೇನಂದ್ರು ನಮ್ಮ ಪಿ ಎಸ್ಗೆ ಮಾತಾಡುವಾಗ, ನಾನು ಪತ್ರಗಳು ಕೊಟ್ಟಿದ್ದೆ, ನಾನು ಯಾರೋ ಪಂಚಾಯತ್ ಮೆಂಬರ್ ಪಂಚಾಯತಿ ಅಧ್ಯಕ್ಷ ಬಂದಿದ್ದ, ಅವ್ನ್ ಬಂದು ಪತ್ರ ಕೇಳಿದ್ರು, ಅವ್ನ ಪತ್ರದ ಮೇಲೆ ಮನೆಗಳು ಆಗಿದೆಯಲ್ಲ, ಇದೇನ್ ನಡೀತಾ ಇದೆ ಅಂತ ಕೇಳಿದ್ರು. ಅವ್ರು ನಮ್ಮ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳಿಲ್ಲ, ನನ್ನ ಬಗ್ಗೆನೂ ಹೇಳಿಲ್ಲ. ಈ ಮಾಧ್ಯಮದಲ್ಲಿ ಎಲ್ಲೋ ಒಂದ್ ಕಡೆ ನನ್ನ ಹೆಸರನ್ನ ಬಂತು, ಎಲ್ಲೋ ಒಂದ್ ಕಡೆ ನೀವ್ ಹೇಳಿದ್ರಿಲ್ಲೋ ಗೊತ್ತಿಲ್ಲ, ಈ ಜನ್ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಇರ್ಲಿಲ್ಲ, ದಿಲ್ಲಿಗೆ ಹೋಗಿದ್ರು. ನಿನ್ನೆ ಬಂದಾದ್ಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡ್ಬೇಕಾಗ್ತದೆ, ಏನಾಗಿದೆ, ಹೆಂಗೆ, ಏನಾಗಿ ಏನೇನಾಗಿದೆ ಅಂತ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು. ಟೋಟಲ್ ಒಟ್ಟಾಗಿ ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ನಾನು ಎರಡು ಸಾವಿರ ಮನೆ ಕೇಳಿದ್ರು ಬಿ ಆರ್ ಪಾಟೀಲ್ ಅವ್ರು ಕೇಳಿದೆ. ಟೋಟಲ್ ಒಟ್ಟಾಗಿ ಅವ್ರು ಕೇಳಿದ್ದು ಎರಡು ವರ್ಷದಲ್ಲಿ ಆರು ಸಾವಿರ ಮನೆಗಳು ಕೇಳಿದ್ದು. ಪತ್ರ ಕೊಟ್ಟಿದ್ದು ನನಗೆ ಆರು ಸಾವಿರ, ಆರು ಸಾವಿರದಲ್ಲಿ ನಾವು ಒಂಬೈನೂರು ಐವತ್ತು ಮನೆಗಳು ಕೊಟ್ಟಿದ್ವಿ. ಅದೇ ಒಂದೊಂದು ಪಂಚಾಯತ್ಗೆ ಇನ್ನೂರು, ಇನ್ನೊಂದು ಪಂಚಾಯತ್ಗೆ ಇನ್ನೂರು, ಇನ್ನೊಂದು ಪಂಚಾಯತ್ಗೆ ಇನ್ನೂರು ಅಂತ ಕೊಟ್ಟಿದ್ವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿ ಕೊಡಬೇಕಾಗಿದ್ದು, ನಿನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ವಿ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.